ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತು ಚಿಕನ್ ಸುಕ್ಕ ಮಾಡೋಣ ಅಂತ ಹೊರಟಿದ್ದೀನಿ. ಅದಕ್ಕೀಗ ನಾಲ್ಕು ಈರುಳ್ಳಿ ತಗೊಂಡೆ. ಅದು ಚೆನ್ನಾಗಿ ನಾಲ್ಕು ಈರುಳ್ಳಿಯನ್ನು ಸ್ಲೈಸ್ ಮಾಡೋಣ. ಈಗ ಒಂದು ಪಾತ್ರೆಯನ್ನು ಒಲೆ ಮೇಲಿಟ್ಟು ಅದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಕತ್ತರಿಸಿದ ಈರುಳ್ಳಿಯನ್ನು ಹಾಕಿ ಅದು ಕೆಂಪಾಗುವ ತನಕ ಕಾಯಿಸಬೇಕು, ಹುರಿಬೇಕು ಅದನ್ನು. ನೀವು ಸಹ ಈ ಥರ ಟ್ರೈ ಮಾಡಿ, ತುಂಬ ಸುಲಭ ಇದೆ ಇದು, ಈಸಿಯಾಗಿದೆ ಮಾಡಲು. ನೋಡಿ, ಈಗ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ ಈರುಳ್ಳಿ. ಈ ಥರ ಮಾಡಿದರೆ ಚಿಕನ್ ಸುಕ್ಕ ನಿಮಗೆ ಗಂಜಿಯೊಟ್ಟಿಗೆಲ್ಲ ಚೆನ್ನಾಗಿ ಆಗುತ್ತೆ ಊಟ ಮಾಡಲಿಕ್ಕೆ. ಈಗ ಅದಕ್ಕೆ ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಕಂದು ಬಣ್ಣಕ್ಕೆ ಬಂತು ಈರುಳ್ಳಿ. ಈಗ ಅದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಶಿನ ಹುಡಿಯನ್ನು ಹಾಕ್ತಾ ಇದ್ದೇನೆ, ಯಾಕೆಂದರೆ ಪರಿಮಳಕ್ಕಾಗಿ ಅದು ಹಾಕೋದು, ಪರಿಮಳ ಬರುತ್ತೆ ಚೆನ್ನಾಗಿ. ಇವಾಗ ಅದಕ್ಕೆ ತೊಳೆದಿಟ್ಟ ಚಿಕನನ್ನು ಆ್ಯಡ್ ಮಾಡೋಣ. ಚಿಕನ್ ಸಣ್ಣ ಸಣ್ಣ ತುಂಡು ಇರಬೇಕು. ನಾವಿದು ಡೈಲಿ ಮಾಡುವ ರೆಸಿಪಿಯಾಗಿರ್ತದೆ ಮಂಗಳೂರು ಸೈಡೆಲ್ಲ. ಇದು ಅತಿ ಸುಲಭ ಸುಲಭವಾದ ರೆಸಿಪಿ ಇದು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಒಂದು ಟೂ ಸ್ಪೂನ್ ಈಗ ಉಪ್ಪು, ಕಲ್ಲುಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಕಲ್ಲುಪ್ಪು ತುಂಬ ಟೇಸ್ಟ್ ಆಗುತ್ತೆ. ಈಗ ಮಿಕ್ಸ್ ಮಾಡಿ ಅದನ್ನು ಬೇಯಲಿಕ್ಕೆ ಇಡುವಣ. ಒಂದು ಫಿಫ್ಟೀನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇದರೆ ಸಾಕದು. ನೀವು ಸಹ ಟ್ರೈ ಮಾಡಿ ಇದನ್ನು.
ಇವಾಗ ಒಂದು ಸ್ಪೂನ್ ತುಪ್ಪ ತಕ್ಕೊಂಡೆ. ಈಗ ಅದಕ್ಕೆ ಬೇ ಮಸಾಲೆಗೆ ಬೇಕಾಗುವ ಸಾಮಾನುಗಳನ್ನೆಲ್ಲ ಹುರಿಯೋಣ ಒಂದೊಂದಾಗಿ. ಈಗ ಒಂದು ಈರುಳ್ಳಿ ತಗೊಂಡೆ ಅಷ್ಟೇ ಮಸಾಲಕ್ಕೆ, ಮಸಾಲೆ ಮಸಾಲಕ್ಕೋಸ್ಕರ. ಮತ್ತು ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿಟ್ಟದ್ದು. ಇದು ಲೈಟಾಗಿ ಹುರಿದರೆ ಸಾಕು. ನಾವು ನಾನಿದಕ್ಕೆ ಶುಂಠಿಯನ್ನು ಆ್ಯಡ್ ಮಾಡೋದಿಲ್ಲ, ಸುಕ್ಕ ಮಾಡುವಾಗ ಶುಂಠಿ ಆ್ಯಡ್ ಮಾಡೋದಿಲ್ಲ ಆಲ್ಮೋಸ್ಟಾಗಿ. ನೋಡಿ, ಈಗ ಚೆನ್ನಾಗಿ ಹುರಿತಿದ್ದು ಸಾಕಿನ್ನು. ಈಗ ಇದಕ್ಕೆ ಒಂದು ಹತ್ತು ಎಸಳು ಬೇವಿನ ಸೊಪ್ಪು, ಯಾಕಂದರೆ ಮಸಾಲೆ ತುಂಬ ಪರಿಮಳವಾಗಿ ಬರುತ್ತೆ. ಮಸಾಲ ಘಮ ಘಮ ಟೇಸ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಬೇವಿನ ಸೊಪ್ಪು ಹಾಕಬೇಕು, ಕರಿಬೇವಿನ ಸೊಪ್ಪು. ಈಗ ಒಂದು ಹತ್ತು ಕಾಳು ಒಳ್ಳೆ ಮೆಣಸು ಅದೇ ತವದಲ್ಲಿ ಹುರಿದರೆ ಆಯ್ತದು. ಮತ್ತು ಒಂದು ಚಕ್ಕೆ ಒಂದು ಪೀಸ್, ಮತ್ತು ಲವಂಗ, ಮತ್ತು ಫ್ಲವರ್ ಒಂದು ಟೂ ಪೀಸ್, ಮತ್ತು ಒಂದು ಆರು ಸ್ಪೂನ್ ಕೊತ್ತಂಬರಿ ಕೊತ್ತಂಬರಿ ಟೂ ಕೆ ಜಿ ಚಿಕನ್ ತಗೊಳ್ಳೋದಾದ್ರೆ ಒಂದು ಆರು ಐದರಿಂದ ಆರು ಸ್ಪೂನ್ ಕೊತ್ತಂಬರಿ ಹಾಕಬೇಕು, ಜಾಸ್ತಿ ಹಾಕಬೇಕು. ಈಗ ಅದಕ್ಕೆ ಜೀರಿಗೆ ಒಂದು ಒನ್ ಒನ್ ಸ್ಪೂನ್ ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ, ದೊಡ್ಡ ಸ್ಪೂನು. ಅದನ್ನು ಸಹ ಇದರ ಜೊತೆಗೆ ಸೇರಿಸಿ ಹುರಿಬೇಕು. ಮತ್ತು ಒಂದು ಸ್ಪೂನು ಮೆಂತೆಕಾಳು, ಮೆಂತೆಕಾಳು ಸಹ ಹಾಕಿದರೆ ತುಂಬ ಟೇಸ್ಟಿಯಾಗಿ ಹಾಗೂ ತುಂಬ ಪರಿಮಳ ಆಗುತ್ತೆ ಸುಕ್ಕ. ಮತ್ತು ಇದಕ್ಕೆ ಸೋಂಪು ಆ್ಯಡ್ ಮಾಡಿದೆ. ಈಗ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಬ್ಯಾಡಗಿ ಮೆಣಸು ತಕ್ಕೊಂಡು ಅದೇ ತವದಲ್ಲಿ ಹುರಿಬೇಕು, ಹುರಿತಾ ಇದ್ದೀನಿ. ಈಗೆಲ್ಲ ಹುರಿದಿಟ್ಟ ಸಾಮಾನನ್ನೆಲ್ಲ ಒಂದು ಮಿಕ್ಸಿಗೆ ಹಾಕಿ ಅದನ್ನು ಮಸಾಲ ಪೇಸ್ಟ್ ಮಾಡೋಣ. ಈಗ ನೋಡಿ, ಪೇಸ್ಟ್ ಮಾಡಿಟ್ಟ ಮಸಾಲವನ್ನು ಈಗ ಚಿಕನಿಗೆ ಆ್ಯಡ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಅದರದ್ದು ಹಸಿ ವಾಸನೆ ಹೋಗುವ ತನಕ ಕುದಿ ತೆಗಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಸಾಕು.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಮುಚ್ಚಳ ಮುಚ್ಚಿ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಲಿ, ಅದು ಮಸಾಲದು ಹಸಿ ವಾಸನೆ ಹೋಗಲಿ. ಇವಾಗ ನೋಡಿ ಆಯಿತು, ರೆಡಿ ಆಯಿತು. ಇನ್ನು ಸ್ವಲ್ಪ ಗಟ್ಟಿಯಾಗಿ ಬರಬೇಕದು ಮಸಾಲ. ಈಗ ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ ತುರಿದು, ಅದನ್ನೀಗ ತವದಲ್ಲಿ ಫ್ರೈ ಮಾಡಬೇಕು. ಹಸಿಯಾಗಿ ಹಾಕಿದರೆ ಅದು ಡ್ರೈ ಆಗೋದಿಲ್ಲ, ಮತ್ತು ಪರಿಮಳವಾಗಿ ಬರುತ್ತೆ. ಅದಕ್ಕೆ ಒಂದು ಸ್ಪೂನು ಜೀರಿಗೆ, ಹಸಿ ಜೀರಿಗೆ, ಮತ್ತು ಕಾಲು ಸ್ಪೂನ್ ಅರಶಿನ ಹಾಕಿ, ಮತ್ತು ಹತ್ತರಿಂದ ಹನ್ನೆರಡು ಎಸಳು ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಕೆಂಪಾಗಿ ಆಗೋ ಆಗುವ ತನಕ ಹುರಿಬೇಕು ಇದನ್ನು. ನೀವು ಸಹ ನಿಮ್ಮ ಮನೆಯಲ್ಲಿ ಇದೇ ಥರ ಮಾಡಿ ಒಮ್ಮೆ ನೋಡಿ. ಕೆಲವರು ಡೈರೆಕ್ಟಾಗಿ ಹಾಕ್ತಾರೆ ಇದನ್ನು. ನೋಡಿ, ಇದನ್ನು ಒಂದು ರೌಂಡು ಗ್ರೈಂಡ್ ಮಾಡಿ, ಒಂದು ರೌಂಡ್ ಸಾಕು, ಗ್ರೈಂಡ್ ಮಾಡಿ ಈಗ ಇದಕ್ಕೆ ಆ್ಯಡ್ ಮಾಡೋಣ ಚಿಕನಿಗೆ. ನೋಡಿ, ಚಿಕನ್ ಸುಕ್ಕ ರೆಡಿ ಆಯಿತು. ಇದೀಗ ಸ್ವಲ್ಪ ನೀರೆಲ್ಲ ಕಮ್ಮಿ ಆಗಿದೆ ಅಲ್ಲಿದ್ದು. ಇದು ಸ್ವಲ್ಪ ಗಸಿ ಗಸಿಯಾಗಿ ಮಾಡಿದ್ದೇನೆ. ಇದು ತಣ್ಣಗಾದ ಮೇಲೆ ಡ್ರೈ ಆಗುತ್ತೆ. ನೋಡಿ, ಚಿಕನ್ ಸುಕ್ಕ ರೆಡಿ ಆಯಿತು. ಇದಕ್ಕೆ ಈಗ ಮ್ಯಾರಿನೇಟ್ ಮಾಡೋಣ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಮ್ಮ ಚಿಕನ್ ಸುಕ್ಕ ರೆಡಿ ಆಯಿತು ನೋಡಿ. ಇದು ಇವಾಗ ಗಂಜಿಯೊಟ್ಟಿಗೆ ನಮಗೆ ಊಟ ಮಾಡಲಿಕ್ಕೆ ಚೆಂದ ಆಗ್ತದೆ. ಹಾಗೆಯೇ ಈ ರೆಸಿಪಿ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.